ಮಾತಾಡಕ್ ಬರಲ್ವಾ?
ವಿಡಿಯೋ ತೆಗಿತಾ ಇದ್ದೀನಿ.
ವಿಡಿಯೋ ತೆಗಿ. ಮಾತಾಡಕ್ ಬರಲ್ವಾ?
ನೀವು ನೀವೇನ್ ಮಾಡಿದ್ರ?
ರೋಡ್ ಅಷ್ಟು ದೊಡ್ಡದಿಲ್ವಾ? ಕಾಣಿಸಲ್ವಾ ನಿನ್ಗೆ?
ನೀವೇನ್ ಹೇಳಿದ್ರ?
ವಿಡಿಯೋ ಮಾಡೋಣ ನಮ್ಮನ್ನ.
ನೀವೇನ್ ಹೇಳಿದ್ರ?
ಏನು?
ರೋಡ್ ರೇಜ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಂಥ ಆರೋಪಿಯನ್ನ ಹೆಬ್ಬಾಳ ಸಂಚಾರಿ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಈಜಿಪುರದ ನಿವಾಸಿ ಉದಯನ್ ಬಂಧಿತ ಆರೋಪಿ. ಹೆಬ್ಬಾಳ ಹಾಗೂ ಯಲಹಂಕ ಮಾರ್ಗದ ಕೊಡಿಗೆಹಳ್ಳಿ ಮೇಲ್ಸೇತುವೆ ಮೇಲೆ ನಡೆದಿದ್ದಂಥ ರೋಡ್ ರೇಜ್ ವಿಡಿಯೋವನ್ನ ದ್ವಿಚಕ್ರ ವಾಹನ ಸವಾರರೊಬ್ಬರು ಎಕ್ಸ್ ಆಪ್ನ ಮೂಲಕ ಹಂಚಿಕೊಂಡಿದ್ರು. ವಿಡಿಯೋ ಆಧರಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಂಥ ಹೆಬ್ಬಾಳ ಸಂಚಾರಿ ಠಾಣಾ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಮೇಲ್ಸೇತುವೆಯಲ್ಲಿ ಏಕಾಏಕಿ ಕಾರು ನಿಲ್ಲಿಸಿದ್ದಂಥ ಆರೋಪಿ ಅಜಾಗರೂಕತೆಯಿಂದ ಹಿಮ್ಮುಖವಾಗಿ ಚಲಿಸಿದ. ಹಿಂಬದಿಯಿಂದ ಬಂದಂತ ದ್ವಿಚಕ್ರ ವಾಹನ ಸವಾರರೊಬ್ಬರು ಪ್ರಶ್ನಿಸಿದಾಗ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆಯನ್ನ ಹಾಕಿದ.
ಮಾತಾಡಕ್ ಬರಲ್ವಾ?
ವಿಡಿಯೋ ತೆಗಿತಾ ಇದ್ದೀನಿ.
ವಿಡಿಯೋ ತೆಗಿ. ಮಾತಾಡಕ್ ಬರಲ್ವಾ?
ನೀವು ನೀವೇನ್ ಮಾಡಿದ್ರ?
ರೋಡ್ ಅಷ್ಟು ದೊಡ್ಡದಿಲ್ವಾ? ಕಾಣಿಸಲ್ವಾ ನಿನ್ಗೆ?
ನೀವೇನ್ ಹೇಳಿದ್ರ?
ವಿಡಿಯೋ ಮಾಡೋಣ ನಮ್ಮನ್ನ.
ನೀವೇನ್ ಹೇಳಿದ್ರ?
ಏನು?
ಆರೋಪಿಯ ಉದ್ದಟತನದ ವಿಡಿಯೋವನ್ನ ಸೆರೆ ಹಿಡಿದಿದ್ದಂಥ ದ್ವಿಚಕ್ರ ವಾಹನ ಸವಾರ ಎಕ್ಸ್ ಆಪ್ನಲ್ಲಿ ಹಂಚಿಕೊಂಡಿದ್ರು. ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದಂಥ ಹೆಬ್ಬಾಳ ಸಂಚಾರಿ ಠಾಣಾ ಪೊಲೀಸರು ಆರೋಪಿಯ ವಿರುದ್ಧ I P C section two eighty three ಆರೋಪದಡಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು. ಬಳಿಕ ವಿಡಿಯೋ ಪರಿಶೀಲನೆ ನಡೆಸಿದಂಥ ಪೊಲೀಸರು ಕಾರಿನ ನೋಂದಣಿ ಸಂಖ್ಯೆ ಆಧರಿಸಿ ಆರೋಪಿಯನ್ನ ಬಂಧಿಸಿದ್ದಾರೆ.